ಶ್ರೀ ಗುರು ಬಸವಲಿಂಗಾಯ ನಮಃ. ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವ ನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿವಡೆ ಶರಣರ ಸಂಘವೇ ಮೊದಲು. ಇದೊಂದು ಬಸವಣ್ಣವರ ಅರ್ಥಪೂರ್ಣವಾದಂಥ ವಚನ. ಅಲ್ಲಿ ಬಳಸಿರುವಂಥ ಪದಗಳನ್ನು ನೀವು ಗಮನಿಸಬೇಕು. ಮಡಕೆಯ ಮಾಡುವಡೆ ಮಣ್ಣೇ ಮೊದಲು. ಒಬ್ಬ ಕುಂಬಾರ ಮಡಕೆಯನ್ನು ಮಾಡಬೇಕು ಅಂತಂದರೆ ಮಣ್ಣು ಮುಖ್ಯ. ಆ ಮಣ್ಣಿಗೆ ಸಂಸ್ಕಾರವನ್ನು ಕೊಟ್ಟಾಗ ಬೇಕಾದಂಥ ಮಡಕೆ ಸಿದ್ಧವಾಗುತ್ತೆ. ಹಾಗೆಯೇ ಆಭರಣಕ್ಕೆ ಚಿನ್ನ ಮುಖ್ಯ. ಆ ಚಿನ್ನಕ್ಕೆ ಸಂಸ್ಕಾರವನ್ನು ಕೊಟ್ಟಾಗ ನಾವು ಬಯಸುವಂಥ ಆಭರಣ ನಿರ್ಮಾಣವಾಗುತ್ತೆ. ಆ ಮಾತುಗಳನ್ನು ಹೇಳ್ತಾ, ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವ ನರಿವಡೆ ಗುರುಪಥವೇ ಮೊದಲು ಅಂತ ಹೇಳ್ತಾರೆ. ನಾವು ಭಗವಂತನನ್ನು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಗುರುವಿನ ದಾರಿಯಲ್ಲಿ ಸಾಗಬೇಕು. ಗುರು ನಮಗೆ ಶಿವಪಥವನ್ನು ತೋರಿಸುವಂಥ ವ್ಯಕ್ತಿ. ಅದಕ್ಕಿಂತ ಕೊನೆಗೆ ಅವ್ರು ಹೇಳುವಂಥ ಮಾತನ್ನು ಗಮನಿಸಬೇಕು. ಕೂಡಲ ಸಂಗಮ ದೇವರ ನರಿವಡೆ ಶರಣರ ಸಂಘವೇ ಮೊದಲು. ಆ ಭಗವಂತನನ್ನು ತಿಳಿಬೇಕು ಅಂತಂದರೆ ಸಜ್ಜನರ ಸಹವಾಸ ಮುಖ್ಯ. ನೋಡಿ, ಅಲ್ಲಿ ನಾಲ್ಕು ಉಪಮೆಗಳನ್ನು ಕೊಡ್ತಾರೆ. ಒಂದು, ಮಡಕೆಯನ್ನು ನಿರ್ಮಾಣ ಮಾಡಲಿಕ್ಕೆ ಮಣ್ಣು, ಆಭರಣವನ್ನು ನಿರ್ಮಾಣ ಮಾಡಲಿಕ್ಕೆ ಹೊನ್ನು, ಶಿವಪಥವನ್ನು ಅರಿಲಿಕ್ಕೆ ಗುರು, ಕೊನೆಗೆ ಆ ಗು ಶಿವನನ್ನು ಕಾಣಲಿಕ್ಕೆ ಶರಣರ ಸಂಘ ಅಂತ ಹೇಳ್ತಾರೆ. ಆ ಸಜ್ಜನರ ಸಂಘ ಇದ್ದಾಗ ಬದುಕು ಅರಳ್ತಾ ಹೋಗುತ್ತೆ, ಬೆಳಕು ದೊರೀತಾ ಹೋಗುತ್ತೆ, ಅಜ್ಞಾನ ಕಡಿಮೆ ಆಗುತ್ತೆ. ಗುರು ಮಾಡುವಂಥದ್ದೇ ಇಂಥ ಅಜ್ಞಾನವನ್ನು ನಿವಾರಣೆ ಮಾಡುವಂಥ ಕೆಲಸ. ಹಾಗಾದರೆ ಗುರು ಅಂದರೆ ಯಾರು? ಕಂಡ ಕಂಡವರನ್ನು ನಾವು ಗುರು ಅಂತ ಕರೀಲಿಕ್ಕೆ ಸಾಧ್ಯವೇ? ಹೇಳ್ತಾರೆ, ನಮಗೆ ಮಾರ್ಗದರ್ಶನ ಮಾಡುವಂಥ ಯಾವುದೇ ವ್ಯಕ್ತಿಯು ಕೂಡ ಗುರು ಅಂತ. ಪ್ರಕೃತಿನೂ ಕೂಡ ಒಂದು ಅರ್ಥದಲ್ಲಿ ಗುರು. ಆ ಪ್ರಕೃತಿಯನ್ನು ಗುರು ಅಂತ ಭಾವಿಸ್ಕೊಂಡಾಗ ನಾವು ಪ್ರಕೃತಿಯ ಸೌಂದರ್ಯವನ್ನು ಹಾಳು ಮಾಡದ ಹಾಗೆ ಎಚ್ಚರದಿಂದ ಇರಲಿಕ್ಕೆ ಸಾಧ್ಯ ಆಗುತ್ತೆ.
ಬಸವಣ್ಣವರು ತಾವು ಎಂದೂ ಕೂಡ ಗುರು ಅಂತ ಹೇಳ್ಕೊಳ್ಳಿಲ್ಲ. ಆದರೆ ಹನ್ನೆರಡನೇ ಶತಮಾನದ ಬಹುತೇಕ ಶರಣರು ಬಸವಣ್ಣನವರನ್ನೇ ಗುರು ಅಂತ ಭಾವಿಸ್ಕೊಂಡಿದ್ದು. ಈಗ ತಾನೇ ಒಂದು ವಚನವನ್ನು ಕೇಳಿದ್ರಿ, ಶಿವ ಗುರುವೆಂದು ಬಲ್ಲಾತನೇ ಗುರು, ಶಿವ ಲಿಂಗವೆಂದು ಬಲ್ಲಾತನೇ ಗುರು, ಶಿವ ಜಂಗಮವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು, ಶಿವ ಪ್ರಸಾದವೆಂದು ಬಲ್ಲಾತನೇ ಗುರು, ಇಂತೀ ಪಂಚವಿಧವೇ ಪಂಚಬ್ರಹ್ಮ ಎಂದರುಹಿದ ಮಹಾಮಹಿಮ ಸಂಗನ ಬಸವಣ್ಣ, ಎನಗೆಯೂ ಗುರು ನಿನಗೆಯೂ ಗುರು ಜಗವೆಲ್ಲಕ್ಕೆಯೂ ಗುರು ಕಾಣ. ಮಕ್ಕಳ ಕಡೆ ಗಮನಿಸಬೇಕು, ಹಿಂದೆ ಮುಂದೆ ನೋಡಬಾರ್ದು. ನೇರವಾಗಿ ಬಸವಣ್ಣ ನಮಗೆ ನಿಮಗೆ ಮಾತ್ರ ಅಲ್ಲ, ವಿಶ್ವಕ್ಕೆ ಗುರು ಆಗುವಂಥ ವ್ಯಕ್ತಿತ್ವವನ್ನು ಮೈಗೂಡಿಸ್ಕೊಂಡಂಥವ್ರು. ಹಾಗಾಗಿನೇ ಹನ್ನೆರಡನೇ ಶತಮಾನದ ಅನುಭಾವಿ ಅಲ್ಲಮ ಪ್ರಭುದೇವರು ಬಸವಣ್ಣ ಗುರು ಅಂತ ಗೌರವಿಸಿದ್ದು, ಅವರು ಎಲ್ಲರಿಗೂ ಗುರು ಅಂತ ಹೇಳಿದ್ದು ಗಮನಾರ್ಹವಾದಂಥ ಸಂಗತಿ. ಈ ನೆಲೆಯಲ್ಲಿ ಇವತ್ತು ನಾವು ಗುರುಪೂರ್ಣಿಮೆಯನ್ನು ಮಾಡ್ತೇವೆ ಅಂತಂದರೆ ಮೊದಲು ಆ ಗುರುವನ್ನು ಸ್ಮರಣೆ ಮಾಡಿಕೊಳ್ಳುವಂಥದ್ದು. ಹಾಗಾಗಿನೇ ಒಂದು ವಚನದ ಮೂಲಕ ನಾವು ಗುರುವಿಗೆ ಪುಷ್ಪವನ್ನು ಅರ್ಪಣೆ ಮಾಡಿದ್ವಿ. ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಅಂದರೆ ದೇವರಿಗೂ ಕೂಡ ಹೆಸರಿಟ್ಟಂಥ ವ್ಯಕ್ತಿ ಗುರು ಬಸವಣ್ಣ ಅನ್ನೋ ಕಾರಣಕ್ಕೆ ಆ ಬಸವ ಚೇತನಕ್ಕೆ ನಾವು ಪುಷ್ಪವನ್ನು ಅರ್ಪಿಸಿದ್ವಿ. ಇನ್ನು ಇಂಥ ಬಸವಣ್ಣನವರನ್ನು ನಮಗೆ ಪರಿಚಯ ಮಾಡಿಕೊಟ್ಟಂಥ ಮತ್ತೊಬ್ಬ ಗುರು ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು. ಇವತ್ತು ಯಾರ್ಯಾರನ್ನೋ ನಾವು ಪರಿಚಯ ಮಾಡ್ಕೊಳ್ತಾ ಇರ್ತೇವೆ. ಎಷ್ಟೋ ಗುರುಗಳು ನಮ್ಮನ್ನು ದಾರಿ ತಪ್ಪಿಸ್ತಾ ಇರ್ತಾರೆ. ಆದರೆ ನಮ್ಮ ಪರಮ ಪೂಜ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ನಮ್ಮೆಲ್ಲರಿಗೂ ಗುರು ಬಸವಣ್ಣ ಅಂತ ಹೇಳಿಕೊಟ್ಟಂಥವ್ರು. ಆ ಬಸವಣ್ಣನನ್ನು ಗುರುವಾಗಿ ನಂಬಿದಾಗ ನಮ್ಮ ಅಜ್ಞಾನದ ಕತ್ತಲೆ ಕಳೆದು ಹೋಗುತ್ತೆ. ಬಸವಣ್ಣವ್ರು ಹೇಳಿದ್ದಾದ್ರು ಏನು? ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ ಅಂತ.
ಆ ಅಜ್ಞಾನವನ್ನು ನಿವಾರಣೆ ಮಾಡಿದಂಥ ಗುರು ಬಸವಣ್ಣ ಅಂತ ಹೇಳಿ ನಮ್ಮ ಗುರುಗಳು ಯಾವಾಗಲೂ ಕೂಡ ಅವರನ್ನು ಪದೇ ಪದೇ ಸ್ಮರಣೆ ಮಾಡ್ಕೊಳ್ತಾ ಇದ್ದರು. ಬಸವ ಜಯಂತಿ ಅಂದ ತಕ್ಷಣ ಆವಾಗ ಆಚರಿಸ್ತಾ ಇದ್ದದ್ದು ಎತ್ತುಗಳ ಮೆರವಣಿಗೆ, ಎತ್ತುಗಳ ಪೂಜೆ. ಆಗ ನಮ್ಮ ಗುರುಗಳು ಹೇಳಿದ್ದು, ಬಸವಣ್ಣ ಎತ್ತಲ್ಲ, ಬಿದ್ದವರನ್ನು ಮೇಲೆತ್ತಿದಂಥ ಮಹಾನುಭಾವ ಅಂತ ಹೇಳಿ ಬಸವ ಜಯಂತಿ ಅಂತಂದರೆ ಬಸವಣ್ಣವರನ್ನು ನೆನಪಿಸ್ಕೊಳ್ಳುವಂಥ ಕಾರ್ಯ ಆಗಬೇಕು ಅಂತ ಹೇಳಿ ಒಂದು ಹೊಸ ರೂಪವನ್ನು ಕೊಟ್ಟಂಥವ್ರು. ಹಾಗಾಗಿ ಎರಡನೆಯ ಅವಧಿಯಲ್ಲಿ ಗುರುಪೂಜೆ ಅಂದಾಗ ಗುರುಗಳಿಗೆ ಗೌರವವನ್ನು ಸಲ್ಲಿಸಿದ್ವಿ. ಬಹುಶಃ ಎಲ್ಲರೂ ಈಗ ಗುರು ಅಂದ ತಕ್ಷಣ ಯಾರು ಇವತ್ತು ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೋ ಅವರನ್ನು ಗುರು ಅಂತ ಭಾವಿಸಿ ಅವರ ಪಾದಪೂಜೆಯನ್ನು ಮಾಡುವಂಥ ಪರಂಪರೆಯನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಬಹುಶಃ ಇಲ್ಲೂ ಕೂಡ ಅದೇ ಪ್ರಧಾನ ಆಗಬೇಕಾಗಿತ್ತು ಅಂತ ಕಾಣಿಸ್ತತಿ. ನಾವು ಹೇಳಿದ್ವಿ, ಮೊದಲು ನಮಗೆ ಜ್ಞಾನವನ್ನು ನೀಡಿದಂಥ ಬಸವಗುರುವನ್ನು ಸ್ಮರಣೆ ಮಾಡಿಕೊಳ್ಳೋಣ. ಆ ಬಸವಗುರುವನ್ನು ಪರಿಚಯ ಮಾಡಿಕೊಟ್ಟಂಥ ಶಿವಕುಮಾರ ಸ್ವಾಮಿಗಳವರನ್ನು ನೆನಪಿಸ್ಕೊಳ್ಳೋಣ. ಆನಂತರ ಮುಂದಿನ ನಮ್ಮ ಕೆಲಸ ಕಾರ್ಯಗಳು ನಡಿಬೋದು ಅನ್ನೋದನ್ನು ಬಹಳ ಸೂಚ್ಯವಾಗಿ ನಾವು ಹೇಳಿದ್ವಿ. ಇವತ್ತು ಏನಾಗಿದೆ ಅಂತಂದರೆ, ಈಗ ತಾನೇ ನಾಗರಾಜ್ ಇನ್ನೊಂದು ಪುರಂದರದಾಸರ ಪುರಂದರದಾಸರದು ಗೀತೆಯನ್ನು ಹಾಡಿದ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ಗುರುವಿಗೆ ಗುಲಾಮ ಆಗಬಾರ್ದು. ಗುಲಾಮ ಆದ ತಕ್ಷಣ ಮುಕ್ತಿ ದೊರೀತೈತಿ ಅನ್ನೋದು ಸುಳ್ಳು. ಗುರುವಿಗೆ ಶ್ರದ್ಧೆಯಿಂದ ನಡ್ಕೊಳ್ಬೇಕು, ಭಕ್ತಿಯಿಂದ ನಡ್ಕೊಳ್ಬೇಕು. ಮತ್ತು ಆ ಗುರುವನ್ನು ಕೂಡ ಪರೀಕ್ಷೆ ಮಾಡಬೇಕಾಗತ್ತೆ. ಆ ಗುರು ನಾವು ಗುಲಾಮ್ನಾಗಿ ನಡ್ಕೊಂಡ್ಬಿಟ್ರೆ ನಮ್ಮ ತಲೆ ಮೇಲೆ ತಟ್ತಾರೆ. ಹಾಗಾಗಿ ಗುರುವಿಗೆ ಗುಲಾಮನಾಗುವಂಥದ್ದಲ್ಲ, ಗುರುವಿನ ಜ್ಞಾನವನ್ನು ಸಂಪಾದನೆ ಮಾಡಲಿಕ್ಕಾಗಿ ನಾವು ಶ್ರದ್ಧಾಭಕ್ತಿಯಿಂದ ಅವರ ಮಾತುಗಳನ್ನು ಕೇಳುವಂಥದ್ದು. ಆ ಮಾತುಗಳಲ್ಲಿ ಸತ್ಯ ಇದ್ದರೆ ಸ್ವಾಗತ ಮಾಡುವಂಥದ್ದು, ಸತ್ಯ ಇಲ್ಲ ಅಂತಂದರೆ ಪ್ರಶ್ನೆ ಮಾಡುವಂಥದ್ದು. ಗುರು ಮತ್ತು ಶಿಷ್ಯ ಪರಸ್ಪರ ಪ್ರಶ್ನೆ ಪ್ರತಿಪ್ರಶ್ನೆಗಳನ್ನು ಮಾಡ್ತಾ ಹೋಗಬೇಕಾಗತ್ತೆ. ಆ ಪ್ರಶ್ನೆ ಪ್ರತಿಪ್ರಶ್ನೆ ಇಲ್ಲದೇ ಇದ್ದಾಗ ಬರೀ ಗುಲಾಮರಾದರೆ ಮುಕ್ತಿ ಖಂಡಿತ ದೊರೆಯಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಂದು ಮಾತನ್ನು ನೀವು ಗಮನಿಸಬೇಕು. ಒಬ್ಬ ಗುರುವನ್ನು ಮತ್ತೆ ಮತ್ತೆ ಪರೀಕ್ಷೆ ಮಾಡಬೇಕಂತೆ.
ಇದಕ್ಕೆ ರಾಮಕೃಷ್ಣ ಪರಮಹಂಸರ ನೆನಪು ಬರುತ್ತೆ. ಪರಮಹಂಸರನ್ನು ವಿವೇಕಾನಂದರು ಪರಿಪರಿಯಾಗಿ ಪರೀಕ್ಷೆ ಮಾಡ್ತಾರೆ. ಆ ಎಲ್ಲ ಪರೀಕ್ಷೆಯಲ್ಲಿ ಪರಮಹಂಸರು ವಿಜಯಶಾಲಿ ಆದಾಗ ಅವರನ್ನು ಗುರು ಅಂತ ಅಪ್ಕೊಳ್ತಾರೆ. ಅಂದರೆ ಗುರುವಿಗೆ ಗುಲಾಮನಾಗೋದಕ್ಕಿಂತ ಹೆಚ್ಚಾಗಿ ಆ ಗುರು ಎಂಥ ಜ್ಞಾನವನ್ನು ಪಡ್ಕೊಂಡಿದ್ದಾನೆ, ಹೇಗೆ ಜ್ಞಾನವನ್ನು ಮತ್ತೊಬ್ಬರಿಗೆ ತಿಳಿಸ್ಕೊಡ್ತಾನೆ ಅನ್ನೋದು ಬಹಳ ಮುಖ್ಯ. ಇವತ್ತು ಅನೇಕ ಜನ ಗುರುಗಳು ಇದ್ದಾರೆ. ಅದರಲ್ಲೂ ನಮ್ಮ ದೃಶ್ಯ ಮಾಧ್ಯಮಗಳನ್ನು ನೀವು ನೋಡಿದರೆ ದಾರಿ ತಪ್ಪಿಸುವಂಥ ಗುರುಗಳೇ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಜ್ಯೋತಿಷ್ಯ ಹೇಳುವಂಥದ್ದು, ಜೊತೆಗೆ ಹೋಮ ಹವನಗಳನ್ನು ಮಾಡಿಸುವಂಥದ್ದು, ನಿಮಗೆ ವಾಸ್ತು ಸರಿಯಿಲ್ಲ ಅಂತ ಹೇಳುವಂಥದ್ದು, ಇವರೆಲ್ಲ ಖಂಡಿತ ಗುರುಗಳಲ್ಲ. ಇವರು ಗುರುವಿನ ಹೆಸರಿನಿಂದ ಸುಲಿಗೆ ಮಾಡುವಂಥ ಸುಲಿಗೆಕೋರರು ಅಂತ ನಮಗನ್ನಿಸ್ತಾ ಇದೆ. ನಿಜವಾದ ಗುರು ಜನರಿಗೆ ಜ್ಞಾನದ ದೀವಿಗೆಯನ್ನು ಹಚ್ತಾನೆ, ಬೆಳಕಿನ ಕಡೆ ಕರ್ಕೊಂಡು ಹೋಗ್ತಾನೆ, ಅಜ್ಞಾನವನ್ನು ದೂರ ಮಾಡ್ತಾನೆ. ಆ ನೆಲೆಯಲ್ಲಿ ಗುರು ಪೂರ್ಣಿಮೆ ಅಂದ ತಕ್ಷಣ ನಾವು ಕಂಡ ಕಂಡ ಗುರುಗಳ ಪಾದಪೂಜೆ ಮಾಡೋದಲ್ಲ, ನಿಜವಾದ ಜ್ಞಾನವನ್ನು ನಮಗೆ ಕೊಟ್ಟಂಥ ನಮ್ಮ ತಂದೆ ತಾಯಿ ಗುರು ಅಂತ ಭಾವಿಸ್ಕೊಳ್ಳುವಂಥದ್ದು, ನಮಗೆ ಶಿಕ್ಷಣ ನೀಡಿದಂಥ ಶಿಕ್ಷಕರು ಗುರು ಅಂತ ಭಾವಿಸ್ಕೊಳ್ಳುವಂಥದ್ದು, ನಮಗೆ ಧಾರ್ಮಿಕ ದೀಕ್ಷೆಯನ್ನು ಕೊಟ್ಟಂಥ ಗುರುವನ್ನು ಗುರು ಅಂತ ಭಾವಿಸ್ಕೊಳ್ಳೋದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲರ ಬದುಕಿಗೆ ಒಂದು ಹೊಸ ರೂಪವನ್ನು, ಮೆರಗನ್ನು ತಂದುಕೊಟ್ಟಂಥ ಬಸವಣ್ಣನವರನ್ನು ನಮ್ಮ ಆದ್ಯ ಗುರು ಅಂತ ಭಾವಿಸ್ಕೊಳ್ಬೇಕಾಗುತ್ತೆ. ಹಾಗೆ ಭಾವಿಸ್ಕೊಂಡಾಗ ಮಾತ್ರ ಬದುಕು ಅರ್ಥಪೂರ್ಣ ಆಗಲಿಕ್ಕೆ ಸಾಧ್ಯ. ಇತ್ತೀಚೆಗೆ ನಾವು ಡಾಕ್ಟರ್ ಸಿದ್ದಯ್ಯ ಪುರಾಣಿಕ್ ಅವರ ಒಂದು ಸಂದೇಶವನ್ನು ಓದಿದ್ವಿ. ಆ ಸಂದೇಶದಲ್ಲಿ ಅವ್ರು ಹೇಳ್ತಾರೆ, ಎಲ್ಲ ಮಠಗಳು ಬಸವಣ್ಣನವರನ್ನು ಗುರು ಅಂತ ಭಾವಿಸ್ಕೊಳ್ಬೇಕು. ಅಷ್ಟೇ ಅಲ್ಲ, ಅವರ ಮಠಗಳ ಮಹದ್ವಾರದಲ್ಲಿ ಬಸವಣ್ಣನ ಭಾವಚಿತ್ರ ಇರಬೇಕು. ಅವರು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುವಾಗ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಹೇಳಿ ನಂತರ ತಮ್ಮ ಗುರು ತಮಗೆ ಯಾರ್ಯಾರು ಬೇಕಾದಂಥವ್ರು ಅವರನ್ನು ನೆನಪಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಇದು ಕೇವಲ ಮಠಾಧಿಪತಿಗಳಿಗೆ ಹೇಳುವಂಥ ಮಾತು ಅಂತ ನಮಗೆ ಅನಿಸೋದಿಲ್ಲ. ನಾವು ನಿಮಗೆಲ್ಲರಿಗೂ ಹೇಳುವಂಥದ್ದು, ನೀವು ಕೂಡ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡುವಾಗ ಜಯ ನಮ ಪಾರ್ವತಿ ಪತಿ ಹರರ ಮಹಾದೇವ್ ಅಂತ ಹೇಳ್ತೀರಿ. ಇದು ಬದಲಾಗಿ ಶ್ರೀ ಗುರು ಬಸವಲಿಂಗಾಯ ಅಂತ ಹೇಳಿ ಆ ಗುರುವಿನ ಸ್ಮರಣೆ ಮಾಡಿಕೊಂಡು ನಿಮ್ಮ ಕೆಲಸಗಳನ್ನು ಪ್ರಾರಂಭ ಮಾಡಬೇಕು. ಎದ್ದ ತಕ್ಷಣ ನಮ್ಮ ಅನೇಕ ಜನ ಹಿರಿಯರು ಬಸವ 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 ಅಂತ ಹೇಳ್ತಾ ಇದ್ರು. ಆ ಬಸವನ ಸ್ಮರಣೆ ವಿದ್ಯಾರ್ಥಿಗಳಿಗೂ ಬೇಕು, ಗೃಹಸ್ಥರಿಗೂ ಬೇಕು, ಸ್ವಾಮಿಗಳಿಗೂ ಬೇಕು. ಅವನು ಅರಿವನ್ನು ಆಚರಣೆಯಲ್ಲಿ ತಂದುಕೊಂಡಿರ್ಬೇಕು. ಆ ಅರಿವು ಆಚಾರ ಒಂದಾದಾಗ ಮಾತ್ರ ಆತ ಯೋಗ್ಯ ಗುರುವಾಗಲಿಕ್ಕೆ ಸಾಧ್ಯ ಆಗುತ್ತೆ. ಅಂಥ ಯೋಗ್ಯ ಗುರುವನ್ನು ಸ್ವಾಗತ ಮಾಡುವಂಥದ್ದು, ಗೌರವಿಸುವಂಥದ್ದು, ಪೂಜಿಸುವಂಥದ್ದು ಅಪೇಕ್ಷಣೀಯ ಮತ್ತು ಸ್ವಾಗತಾರ್ಹ. ಆ ನೆಲೆಯಲ್ಲಿ ಈ ಗುರು ಪೌರ್ಣಿಮೆ ಅನ್ನುವಂಥದ್ದು ನಮ್ಮನ್ನು ಇನ್ನಷ್ಟು ಜ್ಞಾನದ ಕಡೆಗೆ ಕರ್ಕೊಂಡು ಹೋಗಬೇಕು. ಏಕಲವ್ಯ ಮತ್ತು ಯಾರು ದ್ರೋಣಾಚಾರ್ಯ ಪೌರಾಣಿಕ ಕಥೆಯನ್ನು ಅವ್ರು ಹೇಳಿದರು. ಅದು ಗುರುಭಕ್ತಿ ಅಂತ ಅಂದರು. ಅದು ಖಂಡಿತ ಗುರುಭಕ್ತಿ ಅಲ್ಲ, ಗುರುದ್ರೋಹ. ಯಾಕೆ ಅಂತಂದರೆ ಏಕಲವ್ಯನ ಬೆಟ್ಟನ್ನು ದಾನ ಬೇಡಿದಂಥ ಗುರು ಗುರುನೇ ಅಂತ ನೀವು ಯೋಚನೆ ಮಾಡಬೇಕು. ವಾಸ್ತವವಾಗಿ ಗುರು ಆದಂಥವನು ಶಿಷ್ಯನಿಗೆ ಸರಿಯಾದ ಮಾರ್ಗವನ್ನು ತೋರಿಸ್ಬೇಕು. ಆದರೆ ಅವನು ಬಿಲ್ಲುವಿದ್ಯೆಯಲ್ಲಿ ಅಸಾಧಾರಣ ಪ್ರತಿಭೆಯನ್ನು ತೋರಿಸಿದ ಕಾರಣಕ್ಕಾಗಿ ತನ್ನ ಮತ್ತೊಬ್ಬ ಶಿಷ್ಯ ಯಾರು? ಅರ್ಜುನ. ಅವನ ಹಿಂದೆ ಅರ್ಜುನನ ಹಿಂದೆ ಬೀಳ್ತಾನೆ ಅಂತ ಹೇಳಿ ಅರ್ಜುನನನ್ನು ಮಹಾ ಬಿಲ್ಲುವಿದ್ಯೆಗಾರ ಅಂತ ಮಾಡಲಿಕ್ಕಾಗಿ ಮಾಡಿದ್ದೇನೆ ಇವನು. ಇವನ ಹೆಬ್ಬೆರಳನ್ನು ಕಟ್ ಮಾಡಿದ. ಅದು ಗುರು ಮಾಡಿದಂಥ ದ್ರೋಹ ಶಿಷ್ಯನಿಗೆ. ಈ ನೆಲೆಯಲ್ಲಿ ನಾವು ಪೌರಾಣಿಕ ಕಲ್ಪನೆಗಳನ್ನು ನೆನಪಿಸ್ಕೊಳ್ಳಾಗಲೂ ಕೂಡ ಅದು ಗುರುಭಕ್ತಿ ಅಂತ ಹೇಳುವ ಅಗತ್ಯ ಇಲ್ಲ ಅನ್ನೋದನ್ನು ಸೂಚ್ಯವಾಗಿ ಹೇಳ್ತಾ, ಇವತ್ತು ನಾವು ನಿಮಗೆಲ್ಲರಿಗೂ ಹೇಳುವಂಥದ್ದು, ಗುರುವಿನ ಬಗ್ಗೆ ಶ್ರದ್ಧೆ ಇರಲಿ, ಸದ್ಭಾವನೆ ಇರಲಿ, ಆದರೆ ದಾಸರಾಗೋದು ಬೇಡ, ಗುಲಾಮರಾಗೋದು ಬೇಡ. ಆ ಗುರುವಿನ ಎಲ್ಲ ಅನಾಚಾರಗಳನ್ನು ಕೂಡ ಮನ್ನಿಸುವಂಥದ್ದು ಬೇಡ. ಪ್ರಶ್ನೆ ಮಾಡುವಂಥ ಮನಸ್ಥಿತಿಯನ್ನು ಬೆಳೆಸ್ಕೊಂಡಾಗ ಗುರು ಕೂಡ ಜಾಗೃತನಾಗ್ತಾನೆ, ಶಿಷ್ಯನೂ ಜಾಗೃತನಾಗ್ತಾನೆ. ಅಂಥ ಜಾಗೃತಿಯನ್ನು ಮಾಡುವ ದಿನ ಗುರುಪೂರ್ಣಿಮೆ ಅಂತ ನಾವು ಭಾವಿಸ್ಕೊಂಡಿವೆ ಅಂತ ಹೇಳ್ತಾ, ಮತ್ತೊಮ್ಮೆ ಬಸವ ಗುರುವನ್ನು ನಮಗೆ ದೀಕ್ಷೆಯನ್ನು ಕೊಟ್ಟಂಥ ಶ್ರೀ ಶಿವಕುಮಾರ ಶಿವಾಚಾರ್ಯ ಸ್ವಾಮೀಜಿಯವರನ್ನು, ಹಾಗೆಯೇ ಬಸವಾದಿ ಶಿವಶರಣರನ್ನು ಗುರುವೆಂದು ಗೌರವಿಸಿ ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸ್ತೇವೆ.